ಶ್ರೀ ವೀರವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವ ತಹಸೀಲ್ದಾರ್ ಪುಷ್ಪನಮನ. ಯಲಬುರ್ಗಾ ತಾಲೂಕು ಆಡಳಿತ ವತಿಯಿಂದ ಬೇವೂರು ರಸ್ತೆ ರೈಲ್ವೆ ಸ್ಟೇಷನ್ ಹತ್ತಿರ ಇರುವಂತಹ ಒನಕೆ ಓಬವ್ವ ವೃತ್ತದಲ್ಲಿ ಧೀರ ಮಹಿಳೆ ಒನಕೆ ಓಬವ್ವ ಭಾವಚಿತ್ರಕ್ಕೆ ಪೂಜೆ ನಂತರ ಪುಷ್ಪನಮನ ಸಲ್ಲಿಸಿದರು. ಬಳಿಕ ತಹಸೀಲ್ದಾರ್ ಬಸವರಾಜ್ ತೆನ್ನಳ್ಳಿ ಅವರು ಮಾತನಾಡಿದರು ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ನೀಲಗಂಗಾ ಬಬಲಾದಿ ಅವರು ವೀರ ಮಹಿಳೆ ಒನಕೆ ಓಬವ್ವ ಜಯಂತಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಮುಖಂಡರು ಮಾತನಾಡಿದರು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜ ಮುಖಂಡರಾದ ಶರಣಪ್ಪ ಗಾಂಜಿ, ಅಂದಪ್ಪ ಹಾಲಕೇರಿ, ಮಲ್ಲು ಜಕ್ಕಲಿ ಮತ್ತು ವಿಜಯಕುಮಾರ್ ಜಕ್ಕಲಿ, ಶಿವಮೂರ್ತಿ ಇಟಗಿ, ಸಮುದಾಯದ ಇನ್ನಿತರ ಮುಖಂಡರು, ಮಹಿಳೆಯರು ಹಾಗೂ ಅಧಿಕಾರಿಗಳಾದ ತಾಲೂಕು ಪಂಚಾಯಿತಿ ಇಒ ನೀಲಗಂಗಾ ಬಬಲಾದ ಮತ್ತು ಬಿಇಒ ಅಶೋಕ ಗೌಡರ, ಶಶಿಧರ್ ಸಕ್ರಿ, ಸಮಾಜ ಕಲ್ಯಾಣ ಪ್ರಮೋದ ತುಂಬಳ, ಕೃಷಿ ಇಲಾಖೆ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, NKS TV, ಯಲಬುರ್ಗಾ.
ಇಲ್ಲಿವರೆಗೂ ನಮ್ಮ ಸಕ್ರಿ ಅವ್ರು ಹೇಳಿದ್ರಿ, ಯತ್ರ ನಾರಿ ಪೂಜ್ಯತೆ ತತ್ರ ರಮಂತೆ ದೇವತಾ ಅಂತ. ಆ ಥರ ಅಂದ್ರೆ ಇಲ್ಲಿ ನಾವು ಒನಕೆ ಓಬವ್ವನ್ನ ಗಮನಿಸಿದಾಗ ನಾವು ರಾಜ ರಕ್ಷಣೆ ಮಾಡಕ ಒಬ್ಬ ರಾಣಿನೇ ಆಗ್ಬೇಕು ಅಂತೇನಿಲ್ಲ. ನಾವು ಓಬವ್ವನ ನಾವ್ ಆ ತರ ಅದ್ರಾಗ ಆ ಒಂದು ಸಾಲಿನಲ್ಲಿ ನಮ್ಮ ರಾಜ್ಯವನ್ನ ಅಥವಾ ನಮ್ಮ ಗಡಿಯನ್ನ ಕಾಯಕ ನಾವು ಒಬ್ಬ ರಾಣಿನೇ ಆಗ್ಬೇಕು ಅಂತಲ್ಲ, ಅಥವಾ ಖಡ್ಗನೇ ಹಿಡಿಬೇಕು ಅಂತಲ್ಲ. ಅಡಿಗೆ ಮನೆಯಲ್ಲಿ ಬಳಸುವಂತ ಸಣ್ಣದೇ ಒಂದು ಒನಕೆಯಿಂದನೂ ನಾವು ನಮ್ಮ ರಾಜ್ಯವನ್ನ ರಕ್ಷಣೆ ಮಾಡಬಹುದು ಅಂತ ಈ ವೀರವನಿತೆ ತೋರಿಸ್ಕೊಟ್ಟಿದ್ದಾರೆ. ಹೇಳಿದ್ರಿ ಈಗ ಮಹಿಳೆಯರಿಗೆ ಅಷ್ಟು ಸ್ಥಾನ ಇಲ್ಲ, ಹಂಗಿಲ್ಲ ಅಂತ. ಅದನ್ನ ಮ್ಯಾಕ್ಸಿಮಮ್ ಇಲ್ಲಿ ಕುಂತವ್ರು ಯಾರು ಒಪ್ಪಲ್ಲ ಅಂತ ಅನಿಸ್ತೈತ್ರಿ. ಒಪ್ಪಿದ್ರೆ ನೀವ್ ಯಾರು ಇಲ್ಲಿ ಇರ್ತಿರ್ಲಿಲ್ಲ. ಒಬ್ಬ ವನಿತೆಯ ಜಯಂತಿನ ಆಚರಣೆ ಮಾಡಕ್ ಬರ್ತಿದ್ದೀರಿ ಅಂದ್ರೆ ಹಾ, she has ability ಅಂತಾನೆ ಇಲ್ಲಿ ಬಂದಿದ್ದೀರಿ. ಮ್ಯಾಕ್ಸಿಮಮ್ ನಾವು ಎಲ್ಲ ಕಡೆ ಈಗ ಮಾರ್ಚ್ 8ಕ್ಕಷ್ಟೇ ನಾವು ಮಹಿಳಾ ದಿನಾಚರಣೆ ಅಂತ ಮಾಡ್ತೀವಿ. ಆಲ್ಮೋಸ್ಟ್ ಸರ್ ಇಲ್ಲಿ ಎಷ್ಟು ಜನ ಕುಂತಿರಲ್ಲ, ಒಂದು 25-30 ಜನ ಕುಂತಿರ್ ಸರ್. ಮಹಿಳೆಯರನ್ನ ನಾವ್ ಎದಕ್ ಹೋಲಿಸ್ತೀವ್ರಿ? ನವದುರ್ಗೆಯರಿಗೆ ಹೋಲಿಸ್ತೀವಿ. ಅಂದ್ರೆ ಎಲ್ಲಾ ಶಾಂತಿ, ದುರ್ಗೆ ಎಲ್ಲ ಒಂದು ಅವತಾರ, ಹೆಣ್ಣಿನ ಒಂದು ಎಲ್ಲಾ ಅವತಾರ ನವದುರ್ಗೆಯರಿಗೆ ಹೋಲಿಸ್ತೀವಿ. ಒಂದು 25-30 ಜನ ಇಲ್ಲಿ ವೇದಿಕೆ ಮೇಲೆ
ಮಾತಾಡೋದು ನಮ್ಮ ಅಧಿಕಾರಿ ಮಿತ್ರರು. ಈಗ ಒಬ್ಬ ತಾಯಿ ಒಬ್ಬವನವರು ನಮ್ಮೆಲ್ಲರಿಗೂ ಕೂಡ ಆದರ್ಶದ ಸಂಕೇತ, ಅವರು ತ್ಯಾಗದ ಸಂಕೇತ. ಯಾಕಂದ್ರೆ ಗಂಡ ಊಟ ಮಾಡ್ತಾ ಇರ್ಬೇಕಾದ್ರೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ನಾನು ಅದ್ರ ಜೊತೆಗೆ ನನ್ನ ಪ್ರಜೆಗಳನ್ನು ನಾನು ಕಾಯ್ಬೇಕು, ನನ್ನ ಕರ್ತವ್ಯ ನಿಷ್ಠೆಯನ್ನು ನಾನು ಮಾಡ್ಬೇಕು, ಗಂಡನ ಬದಲಿ ನಾನು ಕರ್ತವ್ಯ ನಿಷ್ಠೆ ಮಾಡ್ಬೇಕಂತೇಳಿ ಸರಿಯಾದ ಸಮಯದಲ್ಲಿ ಶತ್ರುಗಳನ್ನು ಹೊಡೆದಾಕಿ ದೇಶ ಪ್ರೇಮವನ್ನು ಮಾಡಿದ್ರು. ಅದಷ್ಟೇ ಅಲ್ಲದೆ ತಾಯಿ ಇಡೀ ಚಿತ್ರದುರ್ಗದ ಜನರನ್ನ ರಕ್ಷಣೆ ಮಾಡಿದ್ರು. ಅಂತ ತಾಯಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಹುಟ್ಲಿ, ಇನ್ನ ಎಲ್ಲ.